Shri Swami Samarth Shri Akkalkot Shri Swami Samarth Seva Kannada YouTube ಚಾನಲ್ದಾಗ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪೂಜಾ. ಮೊದಲನೇದಾಗಿ ಎಲ್ಲ ನನ್ನ ಸ್ವಾಮಿ ಕುಟುಂಬದವ್ರಿಗೂ ಶ್ರೀ ಸ್ವಾಮಿ ಸಮರ್ಥ. ಇವತ್ತಿನ ನಿಮ್ಮ ದಿನ ಅತ್ಯಂತ ಆನಂದದಿಂದ ನಾನು ಸ್ವಾಮಿ ಮಹಾರಾಜರ ನಿಮ್ಮೆಲ್ಲ ಒಳ್ಳೆಯ ಇಚ್ಛೆಗಳನ್ನ ಆದಷ್ಟು ಜಲ್ದಿ ಪೂರ್ಣ ಮಾಡಲಿ ಅಂತೇಳಿ ಸ್ವಾಮಿ ಮಹಾರಾಜರ ಚರಣಕ್ಕೆ ಪ್ರಾರ್ಥನೆಯನ್ನು ಮಾಡುತ್ತಾ ಇವತ್ತಿನ ಒಂದು ಹೊಸ ವೀಡಿಯೋನ ಆರಂಭ ಮಾಡ್ಕೋದನು. ಇವತ್ತು ಸ್ವಾಮಿ ಮಹಾರಾಜರ ಅತ್ಯಂತ ಒಂದು ಸರಳವಾದ ಸೇವೆ ಅಂದ್ರೆ ಪ್ರತಿದಿನ ಪ್ರತಿನಿತ್ಯ ನಮಗೆ ಸೇವೆ ಮಾಡೋಕ್ಕಾಗೋದಿಲ್ಲ. ಆದರೂ ಸ್ವಾಮಿ ಮಹಾರಾಜರ ವಾರ ಅಂದ್ರೆ ಗುರುವಾರ, ನಮ್ಮ ಗುರುವಿನ ವಾರ ಇರ್ತೈತೆ. ಆ ದಿನ ಆದರೂ ಈ ಸೇವೆಯನ್ನು ಮಾಡೋದ್ರಿಂದ ನಮ್ಮ ಜೀವನದಾಗಿರುವಂಥ ಕಷ್ಟ ದುಃಖ ದಾರಿದ್ರ್ಯಗಳು ದೂರಾಗಿ ಸ್ವಾಮಿ ಮಹಾರಾಜರ ನಮ್ಮ ಜೀವನದಾಗ ಸುಖ ಸಮೃದ್ಧಿಯನ್ನು ತರ್ತಾರೋ. ಅವರ ಆಶೀರ್ವಾದ, ಅವರ ಕೃಪಾದೃಷ್ಟಿ ಸದಾ ನಮ್ಮ ಕುಟುಂಬದ ಮ್ಯಾಗ ಇರ್ತೈತಿ. ಹಾಗಾದ್ರೆ ಆ ಸೇವೆ ಯಾವುದಂದ್ರೆ ನೋಡಿರಿ, ಸ್ವಾಮಿ ಮಹಾರಾಜರಿಗೆ ನಾವು ಎಷ್ಟು ನೈವೇದ್ಯ ತೋರಿಸ್ತೇವೆ, ಎಷ್ಟು ಅವರ ಅಲಂಕಾರ ಮಾಡ್ತೇವೆ, ಅಥವಾ ಎಷ್ಟು ನಾವು ಅವ್ರ ಸೇವೆ, ಎಷ್ಟು ಅವರ ತಾಸುಗಟ್ಟಲೆ ಸೇವೆ ಮಾಡ್ತೇವೆ ಅನ್ನೋದು ಇಂಪಾರ್ಟೆಂಟ್. ಎಷ್ಟು ಅವ್ರ ಭಕ್ತಿಯಿಂದ, ಎಷ್ಟು ಅವ್ರ ಮ್ಯಾಗ ವಿಶ್ವಾಸ ಇಟ್ಟ ನಿಸ್ವಾರ್ಥ ಭಾವನೆಯಿಂದ ಎಷ್ಟು ಸೇವೆ ಮಾಡ್ತೇವಲ್ಲ ಅದು ಮಾತ್ರ ಸ್ವಾಮಿ ಮಹಾರಾಜರಿಗೆ ಸಮರ್ಪಣೆ ಆಗ್ತೈತಿ. ಹಾಗಾಗಿ ಪ್ರತಿನಿತ್ಯ ನಮ್ಗೆ ನಿತ್ಯ ಸೇವೆ ಮಾಡೋಕ್ಕಾಗೋದಿಲ್ಲ ಅಂದ್ರೆ ಪ್ರತಿ ಗುರುವಾರ ಸಾಯಂಕಾಲ ಅಥವಾ ಬೆಳಗ್ಗೆ 10:30ಗಾಗಲಿ, ಮಧ್ಯಾಹ್ನ 12 ಗಂಟೆಗಾಗಲಿ ಅಥವಾ ಸಾಯಂಕಾಲ 6:30 ಆರತಿಯನ್ನು ಮಾಡಿರಿ. ನೀವು ಪ್ರತಿ ವಾರ ಇದನ್ನು ನಿಮ್ಮ ಮನ್ಯಾಗ ಮಾಡ್ತಾವ್ರಿ, ಮನ್ಯಾಗ ಮಾಡಿರಿ ಅಥವಾ ಸ್ವಾಮಿ ಮಹಾರಾಜರ ಸುತ್ತಮುತ್ತ ಸ್ವಾಮಿ ಮಹಾರಾಜರ ಕೇಂದ್ರ ಇದ್ದು ಅಂದ್ರೆ ಅಲ್ಲಿ ಹೋಗಿ ಕರೆಕ್ಟ್ 6:28ಕ್ಕಂದ್ರೆ ಸ್ವಾಮಿ ಮಹಾರಾಜರ ಕೇಂದ್ರದಾಗ ಪ್ರತಿ ಗುರುವಾರ ಆರತಿ ಆರಂಭ ಆಗ್ತಿರ್ತೈತಿ. ಸಾಯಂಕಾಲ ಟೈಮ್ ಎಲ್ಲರೂ ಫ್ರೀ ಇರ್ತೀರಂದ್ರೆ ಕೆಲಸ ಏನಿದ್ರು ಕೂಡ ನಮ್ಮ 5 ಗಂಟೆ 6 ಗಂಟೆಗೆಲ್ಲ ಮುಗಿತಾವು ಅಥವಾ 6:30 ಆ ಒಂದು ಟೈಮ್ ಬಿಡುವಿನ ಟೈಮ್ ನೀವೆಲ್ಲರೂ ಸಮಯ ತಕ್ಕೊಂಡ ನಿಮ್ಮ ಸುತ್ತಮುತ್ತ ಸ್ವಾಮಿ ಮಹಾರಾಜರ ಕೇಂದ್ರದ್ದು ದತ್ತಾತ್ರೇಯ ಮಂದಿರ ಇತ್ತಂದ್ರೆ ಅಲ್ಲಿ ಕೂಡ ಗುರುವಾರ ಆರತಿ ಆಗ್ತೈತಿ. ಆ ಆರತಿ ಹೋಗಿ ಜಾಯಿನ್ ಆಗ್ರಿ ನೀವು. ಅಂದ್ರೆ ಅಲ್ಲಿ ಹೋಗಿ ಸೇವೆಯನ್ನು ರುಜು ಮಾಡೋದು. ಆರತಿಗೆ ಹೋಗಿ ಜಾಯಿನ್ ಆಗೋದಂದ್ರೆ ಸ್ವಾಮಿ ಮಹಾರಾಜರ ಸಾಕ್ಷಾತ್ ಸ್ವಾಮಿ ಮಹಾರಾಜರೆಲ್ಲ ಆರತಿ ಮಾಡುವಾಗ ಇರ್ತಾರು. ಎಷ್ಟೋ ಸಲ ಸ್ವಾಮಿ ಮಹಾರಾಜರ ಒಂದು ಪಾದದ ಹಚ್ಚೆ ಮೂಡಿರ್ತವೆ ಅಥವಾ ಸ್ವಾಮಿ ಮಹಾರಾಜರು ನಾವು ಏನೇ ನೈವೇದ್ಯ ಇಟ್ಟಿರ್ತೇವಲ್ಲ ಅಲ್ಲಿ ನೈವೇದ್ಯದ ಗ್ರಹಣ ಮಾಡಿದ ಅನುಭೂತಿಯ ಅನುಭವಗಳನ್ನ ನೀಡಿರ್ತಾರೋ ತಮ್ಮ ಭಕ್ತರಿಗೆ. ಹಾಗಾಗಿ ಆರತಿಗೆ ನಾವು ಎಷ್ಟು ಆರತಿ ಜಾಯಿನ್ ಎಷ್ಟು ಆರತಿ ಆಗ್ತೈತಿಲ್ಲ ಅಷ್ಟು ಆರತಿ ನಾವು ಮಾಡೋದೈತೆ. ಅಂದ್ರೆ ಪ್ರತಿ ಗುರುವಾರ ನಮ್ಗೆ ಆರತಿಗೆ ಜಾಯ್ನ್ ಆಗೋದೈತಿ. ಯಾವಾಗ ನಮ್ಮ 108 ಆರತಿ ಪೂರ್ಣ ಆತವಲ್ಲ ನಮ್ಮ ಜೀವನದಾಗ ಅಸಾಧ್ಯವಾದ ಕೆಲಸ ಕೂಡ ಸಾಧ್ಯವಾಗ್ತಾರೆ. ಆರತಿ ಅಂದ್ರೆ ಏನಂದ್ರೆ ಅಂತಃಕರಣದಿಂದ ಸ್ವಾಮಿ ಮಹಾರಾಜರನ್ನ ಕರೆಯೋದು. ಸ್ವಾಮಿ ಮಹಾರಾಜರ ನಾವು ನಿತ್ಯ ಸೇವೆಯನ್ನು ಮಾಡ್ತಿರ್ತೇವೆ. ಆದ್ರೆ ನಿತ್ಯ ಸೇವೆ ಮಾಡುವಾಗ ಎಲ್ಲೋ ನಮ್ಮ ಮನಸ್ಸು ಚಂಚಲ ಇರ್ತೈತಿ, ಎಲ್ಲೋ ಒಂದು ವಿಚಾರಗಳು ಬೇರೆಯನ್ನು ಮಾಡ್ತಿರ್ತೇವೆ, ಅಥವಾ ನೆಕ್ಸ್ಟ್ ಆಫೀಸ್ಗೆ ಹೋಗೋದೈತಿ, ಕೆಲಸಕ್ಕೆ ಹೋಗೋದಿರ್ತೈತಿ, ಅಥವಾ ಮನ್ಯಾಗಿನ ಕೆಲಸ ಇರ್ತೈತಿ, ಏನೋ ಮನ್ಯಾಗ ಯಾರೋ ಕರಿತಿರ್ತಾರೆ ಆ ವಸ್ತು ಈ ವಸ್ತು ಬೇಕಂತೇಳಿ. ಅವಾಗ ನಾವು ಸ್ಥಿರವಾಗಿ ಸ್ವಾಮಿ ಮಹಾರಾಜರ ಸೇವೆಯನ್ನು ಮಾಡ್ಕೋದು. ಆದ್ರೆ ಆರತಿ ಮಾಡುವಾಗ ಎಲ್ಲರೂ ಒಂದು ಸಾಮೂಹಿಕ ಸೇವೆ ಅನ್ನೋದು ನಡೀತಿರ್ತೈತಿ ಅಲ್ಲಿ. ನಾವು ಒಬ್ಬರು ಅಂತೂ ಆರತಿ ಮಾಡೋಲ್ಲ. ಕೇಂದ್ರದಾಗ ಅಂದ ಕೂಡಲೇ ಎಷ್ಟೋ ಸ್ವಾಮಿ ಭಕ್ತರು ಬರ್ತಿರ್ತಾರೆ ಪ್ರತಿ ಗುರುವಾರ ಆರತಿ ಮಾಡಕ್ಕೆ.
ಮತ್ತು ಎಷ್ಟೋ ಸ್ವಾಮಿ ಭಕ್ತರಿಗೆ ನಾವು ಆರತಿ ಹೋಗ್ಬೇಕಂದ್ರೂ ಕೂಡ ಸುತ್ತ ಸಮೀಪ ಸ್ವಾಮಿ ಮಹಾರಾಜರ ಕೇಂದ್ರ ಇದ್ದರೂ ಕೂಡ ಆರತಿ ಹೋಗ್ಬೇಕಂದ್ರೂ ಆಗೋಲ್ಲ. ಆದ್ರೆ ನಿಮ್ಮ ಸುತ್ತಮುತ್ತ ಕೇಂದ್ರ ಇತ್ತಂದ್ರೆ ದಯವಿಟ್ಟು ಪ್ರತಿ ಗುರುವಾರ ನಿಮ್ಮ ಮಕ್ಕಳನ್ನ ಸಕಟ್ ನೀವು ಅಲ್ಲಿ ಕರ್ಕೊಂಡು ಹೋಗ್ರಿ. ಅಲ್ಲಿ ಬಾಲ ಸಂಸ್ಕಾರ, ಒಂದು ಬಾಲ ಸಂಸ್ಕಾರ ಪ್ರತಿ ರವಿವಾರ ಕಾರ್ಯಕ್ರಮಗಳು ಮಾಡ್ತಿರ್ತಾರೆ. ಶುಕ್ರವಾರ ಮಂಗಳವಾರ ದುರ್ಗಾ ಸಪ್ತಶತಿದ ಪಾರಾಯಣ ಮಾಡ್ತಿರ್ತಾರೆ ಅಥವಾ ಸ್ವಾಮಿ ಚರಿತ್ರೆ ಸಾರಾಮೃತ ಪಾರಾಯಣ ಮಾಡ್ತಾರೆ. ನೀವು ಒಂದು ಸ್ವಲ್ಪ ನಿಮ್ಮ ಸುತ್ತಮುತ್ತ ಸ್ವಾಮಿ ಮಹಾರಾಜರ ಕೇಂದ್ರ ಇದಾವೇನೋ ಇಲ್ಲ ಅಥವಾ ದತ್ತ ಮಹಾರಾಜರ ಕೇಂದ್ರದಾಗ ಈ ಒಂದು ಸೇವೆಗಳು ಆಗ್ತಿರ್ತಾವೆ, ಒಂದು ಸ್ವಲ್ಪ ನೀವು ವಿಚಾರಿಸಿ ನೋಡಿರಿ, ಖಂಡಿತವಾಗಿ ಆ ಸೇವೆ ಬಗ್ಗೆ ನಿಮ್ಗೆ ಮಾಹಿತಿ ಸಿಗ್ತೈತಿ. ಒಂದು ಹೇಳ್ಕ ಇನ್ನು ನಮ್ಮ ಸುತ್ತಮುತ್ತ ಸ್ವಾಮಿ ಮಹಾರಾಜರ ಕೇಂದ್ರ ಇಲ್ಲಪ್ಪ ಅಥವಾ ಸ್ವಾಮಿ ಸೇವೆದ ಬಗ್ಗೆ ಇನ್ನೂ ನಮ್ಮ ಕಡೆ ಅಷ್ಟು ಮಾಹಿತಿ ಇಲ್ಲ ಅಂದ್ರೆ ನೀವೇ ಮಾಡ್ರಿ ಆರತಿ ಪ್ರತಿ ಗುರುವಾರ. ನೋಡಿ, ಸ್ವಾಮಿ ಮಹಾರಾಜರಿಗೆ ಅದ ಆರತಿ ಮಾಡಬೇಕು ಇದೇ ಆರತಿ ಮಾಡ್ಬೇಕಂತ ಇಲ್ಲ. ನೀವು ಯಾವ ಅಂತಃಕರಣದಿಂದ ಯಾವಾಗ ಸ್ವಾಮಿ ಮಹಾರಾಜರಿಗೆ ಕರಿತಿರಲ್ಲ, ಖಂಡಿತವಾಗಿ ಅವ್ರು ನಿಮ್ಮ ಕರುಣೆಗೆ ನಿಮ್ಮ ಕರೆಗೆ ಅವರ ಒಂದು ಸ್ಪಂದಿಸ್ತಾರೋ, ನಿಮ್ಮ ಒಂದು ಪ್ರಚಿತಿಯನ್ನು ನೀಡ್ತಾರೋ, ನಿಮ್ಮ ಸೇವೆಗೆ ತಕ್ಕ ಪ್ರತಿಫಲವನ್ನು ಅವ್ರು ನೀಡ್ತಿರ್ತಾರೆ. ಹಾಗಾಗಿ ನೀವು ಪ್ರತಿ ಗುರುವಾರ ಸಾಯಂಕಾಲ 6:30 ಐತಂದ್ರೆ ನಮ್ಮ ಮನ್ಯಾಗಿರುವಂಥ ಚಿಕ್ಕ ಮಕ್ಕಳನ್ನ, ಮನ್ಯಾಗ ಯಾರ್ಯಾರು ಹಿರಿಯರಿದ್ರೆ ಅವ್ರನ್ನೂ ಎಲ್ಲರನ್ನೂ ಕರ್ಕೊಂಡು ಆರತಿ ಮಾಡೋದು. ಆರತಿ ಅಂದ್ರೆ ಮೊದಲನೇದು ಗಣಪತಿ ಆರತಿ ಇರ್ತೈತಿ, ಆಮೇಲೆ ಸ್ವಾಮಿ ಮಹಾರಾಜರ ಆರತಿ ಇರ್ತೈತಿ, ಆಮೇಲೆ ದತ್ತ ಮಹಾರಾಜರ ಆರತಿ ಇರ್ತೈತಿ, ಆಮೇಲೆ ನಾರಾಯಣ ಆರತಿ, ಆ ನಂತರ ಗಾಯತ್ರಿ ಆರತಿ ಇರ್ತೈತಿ, ನಂತರ ಮಂತ್ರ ಪುಷ್ಪಾಂಜಲಿ ಇರ್ತೈತಿ, ಆ ನಂತರ ಸ್ವಾಮಿ ಮಹಾರಾಜರ ಜಯಘೋಷ ಇರ್ತೈತಿ, ಆ ನಂತರ ಸ್ವಾಮಿ ಮಹಾರಾಜರ ಒಂದು ಹಾಡು ಇರ್ತೈತಿ. ಅಂದ್ರೆ ಸದ್ಗುರುನಾಥ ಹಾತ ಜೋಡಿತೋ ಅಂತನ ಕೋಪಾವ. ಈ ಆರತಿಯನ್ನು ನಮ್ಗೆ ಅಂದ್ರೆ ಸ್ವಾಮಿ ಮಹಾರಾಜರ ಆರತಿ ಪೂರ್ಣ ಮಾಡೋದಿರ್ತೈತಿ. ನೀವು ಆರತಿಯನ್ನು ಮಾಡಿರಿ, ಯಾವುದೇ ಅಥವಾ ಯೂಟ್ಯೂಬ್ದಾಗ 5 ನಿಮಿಷದ ಆರತಿ ಹಚ್ಚಿ ನೀವು ಸೇವೆಯನ್ನು ಮಾಡಿರಿ. ಪ್ರತಿ ಗುರುವಾರ ಈ ಸೇವೆಯನ್ನು ಮಾಡ್ತಾ ಹೋಗ್ರಿ. ಸ್ವಾಮಿ ಮಹಾರಾಜರು ಯಾವ ರೀತಿ ನಿಮ್ಮ ಜೀವನದಾಗ ಬದಲಾವಣೆಯನ್ನು ತರ್ತಾರೆ ಅನ್ನೋದು ನಿಮ್ಗೆ ಗುರ್ತಾತೈತಿ. ಇವತ್ತಿನ ಒಂದು ಆದ ಸಣ್ಣ ಸೇವೆಯನ್ನು ಶ್ರೀ ಸ್ವಾಮಿ ಸಮರ್ಥ ಮಹಾರಾಜರಿಗೆ ಸಮರ್ಪಣೆ ಮಾಡ್ಕೋದನು. ಹೊಸವಾಗಿ ನೋಡೋರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ವಿಡಿಯೋನ ಶೇರ್ ಮಾಡಿರಿ. ಶ್ರೀ ಸ್ವಾಮಿ ಸಮರ್ಥ. ಮತ್ತೊಂದು ಮುಂದಿನ ಹೊಸ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೇನೆ. ಶ್ರೀ ಸ್ವಾಮಿ ಸಮರ್ಥ.